ದಸರಾ ವಿವಿಧ ಉಪಸಮಿತಿಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಜಿಲ್ಲಾಧಿಕಾರಿಯವರು ಮಡಿಕೇರಿ ದಸರಾಕ್ಕೆ ಸಂಬಂಧಪಟ್ಟಂತೆ ಸ್ವಚ್ಛತೆ ಮತ್ತು ಪರಿಸರ ಶುಚಿತ್ವಕ್ಕೆ ಒತ್ತು ನೀಡಬೇಕೆಂದು ಕೋರಿದರು. ಪ್ರಾಯೋಜಕತ್ವ ಬಗ್ಗೆ ಗಮನಹರಿಸಬೇಕು. ಈಗಾಗಲೇ ಯುವ ದಸರಾಗೆ ಪ್ರಸಿದ್ಧ ನಟರನ್ನ ಆಹ್ವಾನಿಸಲು ತೀರ್ಮಾನಿಸಲಾಗಿದೆ. ಮಹಿಳಾ ದಸರಾ, ಮಕ್ಕಳ ದಸರಾ, ಜಾನಪದ ದಸರಾ, ಕಾಫಿ ದಸರಾ ಹೀಗೆ ವಿವಿಧ ದಸರಾಗಳನ್ನು ಅಚ್ಚುಕಟ್ಟಾಗಿ ನಡೆಸಲು ಶ್ರಮಿಸುವಂತೆ ಜಿಲ್ಲಾಧಿಕಾರಿಗಳು ಕೋರಿದರು.
ಕೊನೆವರೆಗೆ ಜಿಲ್ಲಾಧಿಕಾರಿಯಾಗಿ ನಾನೇ ಎಲ್ಲ ಬಿಲ್ಸ್ಗಳನ್ನು ಕ್ಲಿಯರ್ ಮಾಡಬೇಕು. ಬಿಲ್ಸನ್ನು ಯಾವ ರೀತಿಯಾಗಿ ನೀವು ಹೇಳ್ತೀರಾ ಸರಿ ಇಲ್ಲ, ಇದು ಮಾಡೋಕ್ಕೆ ಆಗಲ್ಲ, ಅದು ಮಾಡೋಕ್ಕೆ ಆಗಲ್ಲ, ನಾನು ಹೇಳಿದ್ದೀವಿ ಕೇಳಿದ್ದೀವಿ. ಅದರಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನು ಬರ್ತದೆ ಅಂತ ನಾವು ಸ್ಕ್ರೂಟಿನಿ ಮಾಡಿ ಮಾಡಬೇಕು. ಒಂದು ವೇಳೆ ನಾವು ರಿಜೆಕ್ಟ್ ಮಾಡಿಲ್ಲ ಅಂದರೆ ಮತ್ತೆ ನಾವೇ ನೀವು ಎಲ್ಲರೂ ಬೇಜಾರು ಮಾಡ್ಕೊತೀರಾ ಅಂತ, ಸರ್ ಹಿಂಗೆ ಮಾಡಿದ್ದೀರಾ, ಜಿಲ್ಲಾಧಿಕಾರಿಗಳು ಬಿಲ್ ಕ್ಲಿಯರ್ ಮಾಡ್ತೀರಾ, ಮತ್ತು ನೀವು ಬೇರೆ ಬೇರೆ ಕಡೆ ಹೋಗಿ ಜನಪ್ರತಿನಿಧಿಗಳು ಕಡೆ ಹೋಗಿ ಅಥವಾ ಮಾಧ್ಯಮ ಮಿತ್ರ ಅವರ ಕಡೆ ಹೋಗಿ ಹೇಳ್ತೀರಾ ಇದು ಜಿಲ್ಲಾಧಿಕಾರಿ ಇದು ಮಾಡ್ತೀರಾ ಅದು ಮಾಡ್ತೀರಾ ಅಂತ. ಸೊ ಆ ಪರಿಸ್ಥಿತಿ ಬರಬಾರ್ದು. ಆ ಪರಿಸ್ಥಿತಿ ಬರಬಾರ್ದಂತ ಮುಖ್ಯವಂತ ಏನು ಮಾಡಬೇಕಂತ ನಾವು ಮೈಸೂರು ದಸರಾ ಸಮಿತಿ ಎಲ್ಲ ಕಡೆ ನಾವು ತಿಳ್ಕೊಂಡಿದ್ದೀವಿ, ಮತ್ತು ಬೇರೆ ಬೇರೆ ಕಡೆ ಇದು ಜನೋತ್ಸವ ಇರ್ತದೆ, ಖಂಡಿತ ಇರ್ತದೆ. ತಾವು ಎಲ್ಲಗಳು ಇದು ಕಾರಣಕರ್ತ ಇರ್ತೀರ, ಯಶಸ್ವಿಯಾಗಿ ಆಗುತ್ತೆ, ಅದು ಕೂಡ ನಮಗೆ ಸಂಪೂರ್ಣ ಭರವಸೆ ಇದೆ. ಬಟ್ ಅದರಲ್ಲಿ ನಾವು ಪೇಪರ್ ವರ್ಕ್ ಸರಿಯಾಗಿ ಮಾಡಬೇಕಂದ್ರೆ ಕೊನೆವರೆಗೆ ಸರ್ಕಾರಿ ಅಧಿಕಾರಿಗಳದ್ದು ಇದು ಜವಾಬ್ದಾರಿ ಇರ್ತದೆ. ಏಕೆಂದರೆ ಕೊನೆವರೆಗೆ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ, ಅದೇ ಇದು ರೀಸನ್ ಇಟ್ಕೊಂಡು ನಾವು ತಪ್ಪುಗಳು ಮಾಡೋಕ್ಕೆ ನಮಗೆ ಅವಕಾಶ ಇಲ್ಲ. ಏಕೆಂದರೆ ಇವತ್ತೆಲ್ಲ ಇವತ್ತು 10 ವರ್ಷ ಆದಮೇಲೆ ಕೂಡ ಯಾರು ಇದು ದಾಖಲಾತಿ ಕೇಳಿದರೆ ನಾವು ಅದು ಕೊಡೋಕ್ಕೆ ಬಾಧ್ಯ ಇರ್ತೀವಿ. ಸೊ ಮುಖ್ಯವಂತ ಇಲ್ಲಿ ಟ್ರೆಜರರ್ ಸಮಿತಿಯಿಂದ ಒಬ್ಬರ ಟ್ರೆಜರರ್ ಇರ್ತಾರ, ಒಳ್ಳೆಯದು ಇರಲಿ. ಬಟ್ ನನ್ನ ಹತ್ರ ಬಿಲ್ ಬರುವಾಗ ADC ಮೂಲಕ ಬರಬೇಕು. ಸೊ ವರ್ಕಿಂಗ್ ಟ್ರೆಜರರ್ ಅಂತ ಹೇಳಿ ADCಗೆ ನಾವು ನೇಮಕ ಮಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಏಕೆಂದರೆ ಬಿಲ್ಸ್ಗಳು ಬರಬೇಕಂದ್ರೆ ನೀವು ಎಲ್ಲರೂ ಸೈನ್ ಮಾಡಿ ಕೊಡ್ತೀರಾ ಅಂದರೆ ಅದರಲ್ಲಿ ಸ್ಯಾಂಟಿಟಿ ಏನಿರಲ್ಲ. ಅದು ರೂಲ್ ಪ್ರಕಾರ ಎಲ್ಲ K2 bill reject ಆಗುತ್ತೆ ಅಂದರೆ ನೀವು ಮತ್ತೆ ಸುಮ್ಮನೆ ನನ್ನ ಹೆಸರು ಹಾಕ್ತೀರಾ ಅಂತ ಜಿಲ್ಲಾಧಿಕಾರಿ ಬಿಲ್ ಕ್ಲಿಯರ್ ಮಾಡಿಲ್ಲ. ನಾವು ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಇಂದಾನೇ ಹೇಳ್ತಾ ಇದ್ದೀವಿ, GST bill ಇಲ್ಲ, ಅದು ಇಲ್ಲ, GST number ಇಲ್ಲ. ಅದು ನಾವು ಹೆಂಗೆ ಸರಿಯಾಗಿ ಮಾಡಬೇಕಂದ್ರೆ ಒಂದು ನಾವು ಆವಾಗ ಮಾನ್ಯ ಸಚಿವರು ಸಭೆಯಲ್ಲಿ ಕೂಡ ಹೇಳಿದೆ ಅಂತ, within 18 days we will clear all the bills.
ಕೂಡ ತುಂಬ ಜನ ಬರೋದ್ರಿಂದ ಫೋರ್ತಿಗೆ ಆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಫಿಫ್ತಿಗೆ ಮಕ್ಕಳ ದಸರಾ, 11th year ಮಕ್ಕಳ ದಸರಾ. ಬೆಳಗಿಂದಲೇ ಮಕ್ಕಳ ಸಂತೆ, ಮಕ್ಕಳ ಮಂಟಪ, ಹಾಗೆ ಮಕ್ಕಳ ಅಂಗಡಿ ಮತ್ತು clay modelling and fancy dress competition. Almost ಈಗ 350 ಎಂಟ್ರೀಸ್ ಈಗಲೇ ಬಂದಿದೆ. ಸ್ಪಾಟ್ ಎಂಟ್ರೀಸ್ ಇನ್ನೊಂದು 600 ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಅಂದರೆ ಮಧ್ಯಾಹ್ನ 2 o'clockವರೆಗೆ ಅದಾಗುತ್ತೆ. ಈವ್ನಿಂಗ್ ಪುನಃ 6ಇಂದ ಫುಲ್ ಎಲ್ಲ ಮಕ್ಕಳ ಪ್ರೋಗ್ರಾಮ್ಸ್ ನಡೆಯುತ್ತೆ. ಸೊ ಕೆಲವು.
ಪ್ರತಿ ವರ್ಷ ಅಲ್ಲಿ ಮನೆಯವರೆಲ್ಲರಿಗೆ ರಂಗೋಲಿ ಹಾಕಲಿಕ್ಕೆ ಕಾರ್ಯಕ್ರಮ ಮಾಡ್ತೀವಿ. ಒಳ್ಳೆ ರಂಗೋಲಿ ಇದ್ದವರಿಗೆ ನಾವು ಸ್ಪರ್ಧೆಗೆ ಕಾಂಪಿಟೇಷನ್ ಥರ ಅವ್ರಿಗೊಂದು ವೇದಿಕೆಯಲ್ಲಿ ಪ್ರೈಸ್ ಕೊಡುವಂಥ ವ್ಯವಸ್ಥೆ ಇದೆ.
Competition ಆಯ್ತು, ಓಕೆ, ಮಾಡೋಣ.
ಅದೊಂದು ಇಟ್ಕೊಂಡಿದ್ದೀವಿ.
ಮಾಡೋಣ.
ಇಂದನೇ ಸ್ಟಾರ್ಟ್ ಆಗೋದು.
ಹೌದು.
ನವರಾತ್ರಿ ಸ್ಟಾರ್ಟ್ ಆಗೋತ್ತಿಗೆ 10 ದೇವಾಲಯಗಳು, ಕರಗದ ದೇವಾಲಯಗಳು, 10 ಮಂಟಪ ದೇವಾಲಯಗಳು ಕರಗದು ಸುಮಾರು ಕಡೆ ಲೈಟಿಂಗ್ 5ನೇ ದಿನಕ್ಕೆ ಹಾಕ್ತಾರೆ.
ಸರ್ ನಮಸ್ತೆ ಸರ್.
ಅದು ನಾವು ಆ ಫಸ್ಟ್ ದಿನದಿಂದನೇ ಮುಗಿಯೋದು.
ಅಂದ್ರೆ ಒಂದು ನಿಮಿಷ. ಪ್ರತಿ ವರ್ಷ ಅಂದ್ರೆ ಮೊದಲು ಕಳೆದ ವರ್ಷಕ್ಕಿಂತ ಹಿಂದೆಗೆ ಮೂರನೇ ದಿನದಿಂದ ನಾವು ನವರಾತ್ರಿಗೆ ಎಲ್ಲ ದೇವಸ್ಥಾನಗಳಿಗೆ ಲೈಟಿಂಗ್ ಹಾಕ್ತಾ ಇದ್ವಿ. ಕಳೆದ ಸರ್ತಿಯಿಂದ
ಎಷ್ಟು ಅಂತ ಬರದೆ ತಾವು ಈಗ ದಸರಾದ ಮುಖ್ಯ ಆಕರ್ಷಣೆ ದಶಮಂಟಪಗಳು ಸರ್. ಅವರಿಗೆ ನಾವು ಎಷ್ಟು ಕೊಡ್ತೀವಿ, ಕರಗಕ್ಕೆ ಎಷ್ಟು ಕೊಡ್ತೀವಿ ಅಂತ ಆದಮೇಲೆ ಸಾಂಸ್ಕೃತಿಕ ಸಮಿತಿಯ ಇದು ಕಾರ್ಯಕ್ರಮ 9 ದಿವಸ ನಡೀತದೆ ಸರ್. ಕ್ರೀಡಾಕೂಟ ನಡೀತದೆ, ಕವಿಗೋಷ್ಠಿ ಎಲ್ಲ ನಡೀತದೆ. ಅದಕ್ಕೆ ಎಲೊಕೇಶನ್ ಆಫ್ ಬಡ್ಜೆಟ್ ಯಾವ ರೀತಿ ಹೋಗುತ್ತೆ ಅಂತ ಹೇಳೋದು ಒಂದು ಭಾಗ ಸರ್. ತದನಂತರ ಈಗ ನಮಗೆ.
ನಮ್ಮ ನಗರಸಭಾ ದಸರಾ ಕಚೇರಿ ಉದ್ಘಾಟನೆ ಆಯ್ತು ಸರ್, ಭಾಳ ಉತ್ತಮ ರೀತಿಯಲ್ಲಿ ಆಯಿತು. ಹಾಗೆ ಸರ್, ಈಗ ಈ ಚಿಕ್ಕ ಪುಟ್ಟ ಖರ್ಚು ವೆಚ್ಚಗಳು ಬರ್ತದೆ ಸರ್. ಈಗ ನಮ್ಮ ಪೂಜಾ ಕಾರ್ಯಕ್ರಮಕ್ಕೆ ಮೊನ್ನೆ ರಾಜೇಶ್ ಅವರು ನಾನು ಸೇರಿ ಅವತ್ತಿನ ಒಂದು ವ್ಯವಸ್ಥೆ ನಾವು ನೋಡಿದ್ವಿ ಸರ್. ಈಗ ಮುಂದಿನ ಒಂದು ಇದು ಇರ್ತದೆ ಸರ್. ಈಗ ದಸರಾ ಯಾವುದು ಕಾಫಿ.
ದಸರಾ ನಾಡಹಬ್ಬಕ್ಕೆ ಇರೋದೇ ಏನು 15 ದಿನ. ದಯವಿಟ್ಟು ತಾವು ನಗರದಲ್ಲಿ ಎಲ್ಲ ರಸ್ತೆಗಳ ಅಭಿವೃದ್ಧಿಗೊಂದು ಚಾಲನೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಒಂದು.
ಚಾಲನೆ ಆಲ್ರೆಡಿ ಕಾಂಟ್ರಾಕ್ಟರ್ ಇದ್ದಾರೆ.
ಆ ಕರಗ ಪ್ರಾರಂಭ ಆಗುವ ದಿನದಿಂದಲೇ ಮಡಿಕೇರಿಯ 9 ದಿನಗಳ ಏನು ಅಲಂಕಾರ ಅವತ್ತಿಂದಲೇ ಶುರುವಾಗ್ತದೆ ಸರ್. ಆಮೇಲೆ 4 ಕರಗಗಳು ಹೋಗೋದಿಗೆ ಒಂದೊಂದು ಕರಗದೊಟ್ಟಿಗೆ ಆ ಲೈಟನ್ನ ವ್ಯವಸ್ಥೆ ಒಂದು ಈಗ ಅಲ್ಲಿಂದ ಬಂದು ಮುಂದೆ ಬಂದಾಗ ಕೋದಂಡರಾಮ ದೇವಾಲಯದ ಒಳಗೆ ಹೋಗ್ತದೆ, ಅಲ್ಲಿಗೆ ಸಹ 4 ಗಾಡಿಗಳಲ್ಲಿ ಲೈಟ್ಗಳ.
ಇಲ್ಲಿ ಹೊರಗಿನ ಎಷ್ಟೋ ದೂರದಿಂದ ಕಲಾವಿದರೆಲ್ಲ ಬರ್ತಾರೆ, ವಾಶ್ರೂಮ್ ಸರಿ ಇರಲ್ಲ, ನೀಟ್ ಇರಲ್ಲ, ಮತ್ತೆ ಏನೋ ತಾತ್ಕಾಲಿಕ ಶೌಚಾಲಯನ ಅವ್ರು ಇಟ್ಟಿರ್ತಾರೆ. ಅದನ್ನ ತಕ್ಷಣಕ್ಕೆ ತುಂಬಿದ್ರೆ ಅದನ್ನ ಡಂಪ್ ಮಾಡೋದು ಅಥವಾ ಬದಲಿ ವ್ಯವಸ್ಥೆ ಮಾಡೋದು ಅಂತೇಳಿ ಲಕ್ಷಗಟ್ಟಲೆ ಜನ ಸೇರೋದ್ರಿಂದ ಒಂದು ಕಡೆಯಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಈ ಭೀತಿಯಲ್ಲಿ ಆ ಸರಿಯಾದ ವ್ಯವಸ್ಥೆಗಳನ್ನು ಈವರೆಗೂ ಮಾಡಲಿಲ್ಲ. ಕಸಗಳಿರ್ಬೋದು, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಹೋಗ್ಲಿಕ್ಕಿರುವಂಥ ಶೌಚಾಲಯದ ವ್ಯವಸ್ಥೆಗಳು ಸಮರ್ಪಕವಾಗಿ.
ಆ ಒಂದು ಕಳೆದ ಸಲ ನಮ್ಮ ಅವಧಿಯಲ್ಲಿ ಆ ಅಲಂಕಾರ ಸ್ಟೋರ್ ಹಿಂಭಾಗದಲ್ಲಿ ಸ್ವಲ್ಪ ಖಾಲಿ ಜಾಗ ಇದೆ, ಅದರಲ್ಲಿ ನಾವು ಮಾಡೋಕ್ಕೆಲ್ಲ ಒಂದು ಸಲ ರಿಸರ್ವೇಷನ್ ಪಾಸ್ ಮಾಡಿದ್ದ ಅಷ್ಟರ ಅಲಂಕಾರ ಸ್ಟೋರ್ ಅವರು ಅದಕ್ಕೆ ಅಬ್ಜೆಕ್ಷನ್ ಹಾಕಿದ್ರು. ಈಗ ಅದೊಂದು ಮಾಡಿದ್ರೆ ಭಾರಿ ಉತ್ತಮ ಸರ್. ಅಲಂಕಾರ ಸ್ಟೋರ್ ಪಕ್ಕದಲ್ಲೇ ಪ್ರೈವೇಟ್ ಒಂದು ಓನ್ ಇದೆ, ಅದರಲ್ಲಿ ಹೋಗಿ ಅಲ್ಲೊಂದು ಸಣ್ಣ ಟಾಯ್ಲೆಟ್ ಮಾಡಿಕೊಟ್ರೆ ಎಲ್ಲರಿಗೂ ಒಂದು ಅನುಕೂಲ ಆಯಿತು ಅಂತ ನನ್ನ ಅಭಿಪ್ರಾಯ. ಚೌಕಿ ಸರ್ಕಲ್.
ನೋಡಿ ಸರ್, ನೀವು ನಮ್ಮ ಜಿಲ್ಲಾಧಿಕಾರಿಗಳು, ನೀವು ನಮ್ಮ ಹಬ್ಬದ ಜೊತೆ ಬೆರೆತುಕೊಂಡು ಚೆನ್ನಾಗಿ ಎಲ್ಲರೂ ಒಟ್ಟಿಗೆ ಮಾಡ್ಬೇಕು ಅಂತೇಳಿ ನಮ್ಮ ಎಲ್ಲರದ್ದು ಅಭಿಪ್ರಾಯಗಳು ಸರ್. ನಿಮಗೆ ಜವಾಬ್ದಾರಿ ಇದೆ. ನಿಮಗೆ ಆ ಸ್ಥಾನ ನಾವು ಯಾಕೆ ಕೊಟ್ಟಿದ್ದು ಅಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ನೀವು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ ಸರ್. ಅದೇ ರೀತಿ ನಾವೆಲ್ಲ ಎಲ್ಲ ಏನು ಈಗ ಮಂಟಪ ಸಮಿತಿ ಆಕರ್ಷಣೆಯಾಗಿ ಕಾಣುವಂಥದ್ದು ಮಂಟಪ.
ರಸ್ತೆ ಓಟ ಸರ್, ನಾಳೆ 6:30 7 ಗಂಟೆಗೆ ಟೈಮ್ ಫಿಕ್ಸ್ ಮಾಡಿಲ್ಲ ಸರ್, ಅದು ಮತ್ತೆ ಈಗ ನೋಡ್ಬಿಟ್ಟು ಮಾಡ್ತೀವಿ ಸರ್. ಅದೇ ದಿವಸ ಕೆಳಗಡೆ ನಿಮ್ಮ ಲ್ಯಾಂಡ್ಸ್ಕೇಪ್ ಗ್ರೌಂಡಲ್ಲಿ ಫುಟ್ಬಾಲ್, ಬಾಸ್ಕೆಟ್ ಬಾಲ್ ಇಟ್ಟಿದ್ದೀವಿ ಸರ್.
6ನೇ ತಾರೀಕು ಭಾನುವಾರ ಗಾಂಧಿ ಮಂಟಪದಿಂದ ಬೆಳಕು ಸರ್ ಜ್ಯೋತಿ. ಅದನ್ನ ಇಟ್ಕೊಂಡು ಇಲ್ಲಿ ಮೇಲೆ ಮ್ಯಾನ್ಸ್ ಕಂಪೌಂಡ್ ಗ್ರೌಂಡಿಗೆ ಬಂದುಬಿಟ್ಟು ಬಾಕಿ ಇವೆಂಟ್ಸ್ ಎಲ್ಲ ಅಲ್ಲಿದೆ ಸರ್, ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲ ಪ್ರೋಗ್ರಾಮ್.
ಒಂದು 7:30ವರೆಗೆ ನಡೀತದೆ. ಅದು ಅಲ್ಲಿಂದ 10th sir, 10th.
ಯಾವಾಗಿದೆ ಡೇಟ್ ಇವತ್ತು? 10.
ಅಲ್ಲಿಂದ ಒಂದು ಸೆಲೆಬ್ರಿಟಿ ಆ್ಯಂಕರ್ನ ಇನ್ವೈಟ್ ಮಾಡಿದ್ದೀವಿ, ನಿತ್ಯ ಅಂತ. ಅವರು ಶೋನ ಟೇಕ್ ಓವರ್ ಮಾಡ್ತಾರೆ. First state level dance competition ಮಾಡಬೇಕು ಅಂತಿದ್ದೀವಿ, ಅದು ಅನೌನ್ಸ್ ಮಾಡ್ತೀವಿ. ಸೊ ಡಾನ್ಸ್ ಕಾಂಪಿಟೇಷನ್ ನಡೀತದೆ. ಆ್ಯಸ್ ಅ ಸೆಲೆಬ್ರಿಟಿ ಉಪೇಂದ್ರ ಮತ್ತು ದುನಿಯಾ ವಿಜಯ್ ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ. ಅವರಿನ್ನೂ ಕನ್ಫರ್ಮೇಷನ್.
ಮತ್ತು ಬಾಕಿ ಸಮಾರಂಭದ ಅದು ಮತ್ತೆ ಅದರಲ್ಲಿ ದೇವಾಲಯಗಳಿದ್ರೆ ಅದು ಅಲಂಕಾರ ಸಮಿತಿಯವರು ಬರ್ತದೆ, ಅದು ಬೇರೆ ಸಪರೇಟ್ ಆಗಿದೆ.
ದೇವಸ್ಥಾನಕ್ಕೆ
ಅದು ಅಲ್ಲಿ ಆಗೋದು ಇಲ್ಲ. ಇಲ್ಲಿ ಆಗೋದು ದಸರಾ ಸಮಿತಿಯಿಂದ ನಮ್ಮ ಮಾಮೂಲಿ ಕೆಲಸ ಬೋರ್ಡ್ ಅದು ಕಟ್ಟಾಗಿ 40 ಲಕ್ಷ ಅಂತ ಕೊಟ್ಟಿದ್ರೆ ಅನುದಾನ ಕಟ್ಟಾಗಿ ಅದಕ್ಕೆ ಬಜೆಟ್ ಮಾಡ್ತಿದ್ರು.
ಹೌದು, ಅದು ದಯವಿಟ್ಟು ಪ್ರೆಸ್ ಮೂಲಕ ಎಲ್ಲರಿಗೆ ಅದರಲ್ಲಿ ಇದು ಎಲ್ಲರೂ ಭಾಗವಹಿಸಿ ಅಂತ ನಾವು ಎಲ್ಲರಿಗೆ ನಾವು ಮನವಿ
9 days.
ಮತ್ತೆ ಸರ್, ನವರಾತ್ರಿಗೆ ಸರ್ಕಾರಿ ಕಚೇರಿಗಳಿಗೆ ಎಲ್ಲರೂ.
ಮಾಡ್ತೇವೆ.